ನನ್ನ ಹೆಸರು ಪ್ರಜ್ವಲ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನನ್ನ ಹೆಸರು ಪವನ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ಸೂಕ್ಷ್ಮಜೀವಿಗಳು ಶತ್ರು ಮತ್ತು ಮಿತ್ರ ಮಿತ್ರ ಅದಕ್ಕೆ ಸಂಬಂಧಿಸಿದಂತೆ ಚಟುವಟಿಕೆಯನ್ನು ಮಾಡಿದ್ದೇವೆ.
ಚಟುವಟಿಕೆಗೆ ಬೇಕಾದ ಸಾಮಗ್ರಿಗಳು: ಎರಡು ಬಾಟಲ್ಗಳು, ಒಂದು ಒಂದಿಷ್ಟು ಈಸ್ಟ್, ಸಕ್ಕರೆ, ಎರಡು ಬಲೂನ್ಗಳು, ಒಂದು ಬೀಕರ್ನಲ್ಲಿ ಬಿಸಿಯಾದ ನೀರು, ಒಂದು ಸ್ಪ್ಯಾಚುಲಾ.
ಒಂದಿಷ್ಟು ಈಸ್ಟ್ ಸಮ ಪ್ರಮಾಣದಲ್ಲಿ
ಸಮ ಪ್ರಮಾಣದಲ್ಲಿ ನೀರನ್ನು ಹಾಕಬೇಕು. ಈ ಬಾಟಲ್ಗಳು ಅಷ್ಟೇ ನೀರನ್ನು ಹಾಕಬೇಕು.
ಸಮ ಪ್ರಮಾಣದಲ್ಲಿ ಸಕ್ಕರೆಯನ್ನು ಹಾಕ ಸಮ ಪ್ರಮಾಣದಲ್ಲಿ ಸಕ್ಕರೆ. ಎ ಬಾಟಲ್ಗೆ ಸ್ವಲ್ಪ ಈಸ್ಟನ್ನು ಹಾಕು. ಎರಡು ಬಾಟಲನ್ನು ಕುಲುಕಿಸುತ್ತೇವೆ. ಹಾಕಬೇಕು. ಎರಡು ಗಂಟೆ ನಂತರ ವೀಕ್ಷಿಸೋಣ. ನಂತರ ವೀಕ್ಷಿಸೋಣ. ಎ ಬಾಟಲ್ನಲ್ಲಿರುವ ಬಲೂನ್ ಊದಿಕೊಂಡಿದೆ. ಬಿ ಬಾಟಲ್ನಲ್ಲಿರುವ ಬಲೂನ್ ಊದಿಕೊಂಡಿಲ್ಲ. ಬಾಟಲ್ನಲ್ಲಿ ಬನು ಬಲೂನ್ ಊದಿಕೊಂಡಿರುವ ಕಾರಣವೇನು?
ಸಕ್ಕರೆ ಆಲ್ಕೋಹಾಲ್ ಆಗಿ ಪರಿವರ್ತನೆಗೊಳ್ಳುವ ಪ್ರಕ್ರಿಯೆಗೆ ಹುದುಗುವಿಕೆ ಎನ್ನುವರು.
ಹುದುಗುವಿಕೆ ಕಂಡು ಬಂದಿದೆ.
ಇದರ
ಇದರಲ್ಲಿ ಹುದುಗುವಿಕೆ ಕಂಡು ಬಂದಿಲ್ಲ.
ಇದರಲ್ಲಿ ಹುದುಗುವಿಕೆ ಕಂಡೆ. ಇದರಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅನಿಲ ಉತ್ಪತ್ತಿಯಾಗಿಲ್ಲ. ಮೇಣದ ಬತ್ತಿ ಹಚ್ಚಿ ಪರೀಕ್ಷಿಸೋಣ.
ಕಾರ್ಬನ್ ಡೈಆಕ್ಸೈಡ್ ತೆಗೆಯೋ ತೆಗೆಯೋ ಆಘ್ರಾಣಿಸಿ ನೋಡೋಣ.
ಡೈಆಕ್ಸೈಡ್ ಇದೆ ಎಂದು ಪರೀಕ್ಷೆ ಮಾಡೋಣ.